ನಾಡು, ನಮ್ಮ ಸ್ವಾಭಿಮಾನಿ ಕ್ಷೇತ್ರ ನಮ್ಮ ಮಂಡ್ಯಕ್ಕೆ ಇವತ್ತು ಆಗಮಿಸಿರುವಂಥ ಉತ್ತರ ಪ್ರದೇಶದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಯೋಗಿ ಆದಿತ್ಯನಾಥ್ಜಿಗೆ ನಮ್ಮ ವಿನಮ್ರವಾದ ನಮಸ್ಕಾರಗಳು, ಹೃತ್ಪೂರ್ವಕ ಸ್ವಾಗತವನ್ನ ನಮ್ಮೆಲ್ಲರ ಪರವಾಗಿ ನಾನು ಇವತ್ತು ತಿಳಿಸೋಕೆ ಇಷ್ಟಪಡ್ತೀನಿ. ಆತ್ಮೀಯರೇ, ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಉತ್ತರ ಪ್ರದೇಶ ಒಂದು ಕಾಲದಲ್ಲಿ ಒಂದು ಗೂಂಡಾ ರಾಜ್ ಅನ್ನೋ ತರ ವಾತಾವರಣವಿತ್ತು. ಜನಸಾಮಾನ್ಯರು ರೋಡಲ್ಲಿ ಓಡಾಡೋಕೆ ಒಂದು ಭಯದ ವಾತಾವರಣ ಇತ್ತು. ವ್ಯಾಪಾರಿಗಳು ತಮ್ಮ ವ್ಯಾಪಾರದಲ್ಲಿ ಸಂಪಾದನೆಗಿಂತ ರೌಡಿಗಳಿಗೆ ಮಾಮೂಲು ಕೊಟ್ಟು ಕೊಟ್ಟು ಬೇಸತ್ತು ಹೋಗಿದ್ದ ಕಾಲ ಇತ್ತು. ಆದ್ರೆ ಎರಡು ಸಾವಿರದ ಹದಿನೇಳು ನಂತರ ಸತತ ಎರಡು ಬಾರಿ ಉತ್ತರ ಪ್ರದೇಶದಲ್ಲಿ ಬಿಜೆಪಿ ಪಕ್ಷಕ್ಕೆ ಬಹುಮತವನ್ನ ಜನ ಅಲ್ಲಿ ಆಶೀರ್ವಾದ ಕೊಟ್ಟು yogi adityanath ಅವರ ಒಂದು ನೇತೃತ್ವದಲ್ಲಿ ಇವತ್ತು ಆ ಅಪರಾಧಿಗಳು, ಆ ಅಕ್ರಮ ಮಾಡುವರಂತ ಅಕ್ರಮ ಮಾಡುವಂತವರು, ಆ ಭ್ರಷ್ಟಾಚಾರಿಗಳು ಭಯದಲ್ಲಿ ಅಲ್ಲಿ ಓಡೋಗಿರುವಂತ ಒಂದು ವಾತಾವರಣ ಇವತ್ತು ಸೃಷ್ಟಿಯಾಗಿದೆ. ಇವತ್ತು ಅಲ್ಲಿ ಜನಸಾಮಾನ್ಯರು ತಲೆ ಎತ್ತುಕೊಂಡು ಸ್ವತಂತ್ರವಾಗಿ ಮುಕ್ತವಾಗಿ ಅವರ ವ್ಯಾಪಾರವನ್ನು, ಅವರ ಜೀವನವನ್ನು ಸಾಗಿಸ್ತಾ ಬಂದಿದ್ದಾರೆ. ಅದಕ್ಕೆ ಕಾರಣ ಅವರ ನೇತೃತ್ವದಲ್ಲಿ ಯಾವ ರೀತಿಯಲ್ಲಿ ಒಂದು ಕಾನೂನಿನ ವ್ಯವಸ್ಥೆಯಲ್ಲಿ ಸುಧಾರಣೆ ಇರ್ಬೋದು, ಅಕ್ರಮವನ್ನ ತಡೆಯೋದು, ಆ ಅಕ್ರಮವನ್ನ ಬುಲ್ಡೋಸರ್ ಇಂದಾನೇ ತಡೆದು ಬಂದ ನಮ್ಮ ನಾಯಕರು ಅಂದ್ರೆ ಅದು yogi adityanath. ಈ ವಿಷಯ ನಮಗೂ ಅನ್ವಯ ಆಗಬೇಕು ಅಂದ್ರೆ ಅದಕ್ಕೆ ಡಬಲ್ ಇಂಜಿನ್ ಸರ್ಕಾರದ ಒಂದು ಸ್ಪಷ್ಟ ಬಹುಮತ ನೀವು ಆಶೀರ್ವಾದ ಮಾಡುವಾಗಲೇ ಅದು ಸಾಧ್ಯ ಆಗತ್ತೆ. ಈಗ ನಮ್ಮ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಯಾವ ರೀತಿಯ ಒಂದು ಅಭಿವೃದ್ಧಿಯ ಕೆಲಸ ಕಾಮಗಾರಿಗಳು, ಶ್ರೀ ನರೇಂದ್ರ ಮೋದಿಜಿ ನಮ್ಮ ಒಂದು ವಿಶ್ವವೇ ಮೆಚ್ಚಿದಂತ ದಿಟ್ಟ ಧೀಮಂತ ನಾಯಕ ಅಂದ್ರೆ ಇವತ್ತು ನರೇಂದ್ರ ಮೋದಿ ಅವರು. ಅವರ ಒಂದು ನೇತೃತ್ವದಲ್ಲಿ ನಮ್ಮ ದೇಶ ಯಾವ ರೀತಿ ಪ್ರಗತಿಯನ್ನ ಇವತ್ತು ಸಾಧಿಸಿದೆ ಅನ್ನೋದಕ್ಕೆ ನೀವು ಪ್ರತಿಯೊಂದು ಕಡೆ ಉದಾಹರಣೆಗಳನ್ನ ನೋಡ್ಕೊಂಡು ಬರ್ಬೋದು. ಕಳೆದ ಎಷ್ಟೊಂದು ದಶಕಗಳಿಂದ ನಾವು ನೋಡೋಕ್ಕಾಗದೇ ಇರುವಂತ ಒಂದು ಅಭಿವೃದ್ಧಿ ಇವತ್ತು ನೀವು ನೋಡೋಕ್ಕಾಗ್ತಿದೆ. ಅದನ್ನ ನಾವಿನ್ನೂ ಮುಂದುವರ್ಸ್ಕೊಂಡು ಹೋಗ್ ಹೋಗ್ಬೇಕು. ಈ ಜವಾಬ್ದಾರಿ ಇವತ್ತು ನಮ್ಮ ಕೈಲಿದೆ.
ಆ ಅವಕಾಶ ನಮಗೂ ಇದೆ. ಇಷ್ಟೊಂದು ವರ್ಷ ನೀವು ಮಂಡ್ಯದಲ್ಲಿ ಒಂದು ರೀತಿಯ ರಾಜಕಾರಣ, ಒಂದು ರೀತಿಯ ವಾತಾವರಣವನ್ನು ನೋಡ್ತಾ ಬಂದಿದ್ದೀರಾ. ಆದ್ರೆ ಬೆಳವಣಿಗೆ ಎಲ್ಲಿ ನಮ್ಗೆ ಕುಂಠಿತ ಆಗಿದೆ, ಅಲ್ಲಿ ಬದಲಾವಣೆಗೆ ಒಂದು ಸಂದರ್ಭ ಬಂದಿದೆ, ಒಂದು ಅಗತ್ಯ ಇನ್ನೇ ಇದೆ ಅನ್ನೋದು ನಿಮ್ಮಲ್ಲಿ ನಾನಿವತ್ತು ಮನವರಿಕೆ ಮಾಡಿಕೊಳ್ಳೋಕೆ ಇಷ್ಟಪಡ್ತೀನಿ. ನಾನು ಒಂದು ಪಕ್ಷೇತರ ಸಂಸದೆಯಾಗಿ ಏನೆಲ್ಲ ಸಾಧನೆ ಮಾಡಿ ಮಾಡಿದ್ರು ಅದಕ್ಕೆ ಸಂಪೂರ್ಣ ಸಹಕಾರ ನನಗೆ ನೀಡಿದ್ದು ಕೇಂದ್ರದಲ್ಲಿದ್ದಂತ ನರೇಂದ್ರ ಮೋದಿ ಅವರ ಸರ್ಕಾರ, ನಮ್ಮ ರಾಜ್ಯದಲ್ಲಿ ನಮ್ಮ ಸರ್ಕಾರ. ಬಂಧುಗಳೇ, ನೀವು ಏ ಕಳೆದ ಬಾರಿ ಎಲೆಕ್ಷನ್ ಅಲ್ಲಿ ಏಳಕ್ಕೇಳು ಒಂದೇ ಪಕ್ಷದವ್ರನ್ನ ಕೊಟ್ಟು ಗೆಲ್ಲಿಸಿ ಕಳಿಸಿದ್ದೀರಾ. ಆದ್ರೆ ಅದನ್ನ ಇವತ್ತಿನ ಈ ಐದು ವರ್ಷಗಳಲ್ಲಿ ನೆನಪಿಟ್ಟುಕೊಳ್ಳುವಂತ ಒಂದೇ ಒಂದು ಸಾಧನೆ ನೀವು ಹೇಳಿ. ಏಳು ಶಾಸಕರು, ಅದರಲ್ಲಿ ಮೂರು ಜನ ಮಿನಿಸ್ಟರ್ಸ್ ನ ನೀವು ಕಳಿಸಿದೀರಾ. ಆದ್ರೆ ಇಲ್ಲಿಯ ಹಾಳು ಬಿದ್ದು ಬಂದಾಗಿರುವಂತ ಮೈಶುಗರ್ ಕಾರ್ಖಾನೆ ಓಪನ್ ಮಾಡೋಕೆ ಸಂಸದೆನೇ ಬಂದಿದ್ರು. ಅದು ಬಿಜೆಪಿ ಸರ್ಕಾರದ ಒಂದು ಸಹಕಾರದಿಂದ. ಒಂದು ಪಾಂಡವಪುರ ಸಕ್ಕರೆ ಕಾರ್ಖಾನೆ ಅದನ್ನು ಹಾಳು ಬಿದ್ದಿತ್ತು, ಅದಕ್ಕೂ ಯಾರು ಶಾಸಕರು ಮನ್ಸು ಮಾಡಿಲ್ಲ. Sumalatha Ambarish ಬಂದು ಅದನ್ನ ಮಾಡೋಕೆ ಸಾಧ್ಯ ಆಯ್ತು ಅಂದ್ರೆ ಅದು ಬಿಜೆಪಿ ಸರ್ಕಾರದ ಸಹಕಾರದಿಂದ. ಇವತ್ತಿನ ದಿನ ನಮ್ಮ ಜಿಲ್ಲೆಗೆ ಇನ್ನೂ ಸಾಕಷ್ಟು ಅಭಿವೃದ್ಧಿ ಆಗುವಂತ ಅಗತ್ಯ ಇದೆ. ಆ ಜವಾಬ್ದಾರಿ ನಿಮ್ಮಲ್ಲಿದೆ. ನೀವು ಇಷ್ಟು ದಿನ ನೋಡ್ತಾ ಇದ್ದೀರಾ, ಒಂದು ಪಕ್ಷ ಅತಂತ್ರ ಅತಂತ್ರ ಆದ್ರೆ ಸಾಕು ನಾವು ಅಧಿಕಾರಕ್ಕೆ ಬರ್ಬೋದು ಅಂತ ಕಾಯ್ಕೊಂಡು ಕೂತಿದೆ. ಅತಂತ್ರ ಬಂದ್ರೆ ನಾನು ಚೀಫ್ ಮಿನಿಸ್ಟರ್ ಆಗ್ತೀನಿ ಅಂತ ಒಬ್ರು ಕಾಯ್ಕೊಂಡು ಕೂತಿದ್ದಾರೆ. ಒಂದೇ ಕುಟುಂಬದವರಿಗೆ ನೀವು ಅಭಿವೃದ್ಧಿಯನ್ನ ತೋರಿಸಿದ್ದೀರಾ. ನಿಮ್ಮ ಓಟು ಒಂದು ಕುಟುಂಬದ ಅಭಿವೃದ್ಧಿ ಆಗ್ಬೇಕಾ, ನಮ್ಮೆಲ್ಲರ ಕುಟುಂಬವೂ ಅಭಿವೃದ್ಧಿ ಆಗ್ಬೇಕಾ ಅನ್ನೋದನ್ನ ಯೋಚನೆ ಮಾಡಿ ಇವತ್ತು ನೀವಿನ ದಿನ. ಈ ನಿಮ್ಮ ಓಟು ನಮ್ಮ ಭವಿಷ್ಯ, ನಿಮ್ಮ ಭವಿಷ್ಯ, ನಿಮ್ಮ ಮನೆಯ ಒಳಿತಿಗಾಗಿ, ನಿಮ್ಮ ಮಕ್ಕಳ ಒಳ್ಳೆ ಭವಿಷ್ಯವನ್ನ ನಿರ್ಮಾಣ ಮಾಡೋದಕ್ಕೋಸ್ಕರ ಅಂತ ನೀವು ನಂಬಿದರೆ ಬಿಜೆಪಿ ಪಕ್ಷದ ಅಭ್ಯರ್ಥಿಗಳಿಗೆ ನೀವು ಆಶೀರ್ವಾದ ಮಾಡಿ ಇವತ್ತಿನ ದಿನ ಮಂಡ್ಯದಲ್ಲಿ ಬಿಜೆಪಿ ಬಾವುಟವನ್ನ ಹಾರಿಸೋಕೆ ನೀವೆಲ್ಲ ನನಗೆ ಸಹಕಾರ ಕೊಡ್ತೀರಾ, ನಮ್ಮ ಅಭ್ಯರ್ಥಿಗಳನ್ನ ಹಾರಿಸಿ ಗಳಿಸ್ತೀರಾ ಅಂತ ನಾನು ನಂಬಿದ್ದೀನಿ. ಮತ್ತೊಮ್ಮೆ ನಿಮ್ಮೆಲ್ಲರ ಪರವಾಗಿ ನಮ್ಮ ಜಿಲ್ಲೆಗೆ ಆಗಮಿಸಿದಂತಹ ಧೀಮಂತ ನಾಯಕ ಶ್ರೀ yogi adityanath ಜಿ ಅವರಿಗೆ ನಿಮ್ಮೆಲ್ಲರ ಪರವಾಗಿ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತಾ, ನಿಮ್ಮ ಪ್ರೀತಿಯ ಆಶೀರ್ವಾದ ಹೀಗೆ ಇರಲಿ ಅಂತ ಕೇಳ್ಕೊಂಡು ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಮಂಡ್ಯ.
ಈಗ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಮಂಡ್ಯ ಜಿಲ್ಲೆಯ ಸುಪುತ್ರರು ಆದಂತ ಕೆ ಸಿ ಮಾಜಿ ಮಂತ್ರಿಗಳು ಆದಂತ ಕೆ ಸಿ ನಾರಾಯಣಗೌಡರು ಒಂದೆರಡು ಮಾತುಗಳನ್ನು ತಮ್ಮ ಉದ್ದೇಶಿಸಿ ಮಾತನಾಡ್ತಾರೆ.